ಅಂದ್ರೆ ಮಿಂಡ ಅಂದ್ರೆ
ಈ ಮಿಂಡಂಡ ಆ ಮಿಂಡನ್ನು.
ಓ, ನೀವ್ ಹೇಳುದು ಬೇಡ.
ನಾ ಹೇಳಲಿ
ಮಿಂಡ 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 ಮಿಂಡ.
ನಾ ಮಿಂಡ, ನೀ ಊರಿಗೆ ಮಿಂಡ. ಎಂದ? ನಿಕ್ಕ ಸಮೋಸ ಉಂಡು.
ನಿಂಗೆ ಸಮಸ್ಯೆ ಉಂಟು.
ನನಗೆ
ಓಂ ಆಂ ಹ್ರೀಂ ಬೀಜುರಂ.
ಗೆಳೆಯ, ಇದೆಂತದ್ದು ಹಿಂದೂ ಪರ್ವತ ಮುಂದೂ ಪರ್ವತ?
ಓ, ಮಂತ್ರವಾದಿಗಳೇ ಹಾಗೆ. ನೀನು ಪ್ರಥಮ ಕಾಣ್ತಾ ಇದ್ದವ.
ಹೌದೌದು.
ನಾ ಎಲ್ಲೋ ಅಪರೂಪಕ್ಕಾಗಿ ಒಂದು ಬಾರಿ ಬಂದ ನೆನಪುಂಟು ನನಗೆ.
ಆಗ್ಲೂ ಹೀಗೆ ಹೀಗೆ ಇದ್ದ.
ಆಗ್ಲೂ ಹೀಗೆ ಅವರು.
ಹೌದಾ?
ಈಗ ಸ್ವಲ್ಪ ಬದಲಾಗಿದ್ದಾರೆ. ಆ, ನಮಸ್ಕಾರ.
ಗಟ್ಟಿ ನಮಸ್ಕಾರ.
ಕೇಳ್ದೇನೋ?
ಗಟ್ಟಿ ನಮಸ್ಕಾರ.
ನನಗೆ ಅರ್ಥವೇ ಆಗ್ಲಿಲ್ಲ.
ಇಬ್ಬರಿಗೂ ನಮಸ್ಕಾರ ಅಂತ ಹೇಳ್ತಾ ಇದ್ದಾರೆ.
ಓ, ನಮಸ್ಕಾರ ನಮಸ್ಕಾರ.
ಹಾ, ನಿಕ್ಕೆ ಎಲ್ಲ ಭಾಷೆ ಅರಿಯಿಲ್ಲ.
ಆ, ಈ ಭಾಷೆ ಬರುವುದಿಲ್ಲ.
ಮಲಯಾಳಿ ಅರಿಯಿಲ್ಲ.
ಇಲ್ಲ, ಅ- ಅರಿವಿಯ
ಅರಿಯಿಲ್ಲ.
ಸ್ವಲ್ಪ ಸ್ವಲ್ಪ ಆದ್ರೂ ಗೊತ್ತುಂಟು.
ನಾನು ಗೊತ್ತಿಲ್ಲ, ಅವನಿಗೆ ಗೊತ್ತು.
ಕೊಚ್ಚೆ ಕೊಚ್ಚೆ ಅರಿಯಿಲ್ಲ.
ಓ, ಬಹಳ ಕಷ್ಟ.
ನಿಕ್ಕೆ ಅರಿಯಿಲ್ಲ.
ಸ್ವಲ್ಪ ಕಷ್ಟ.
ನೀ ಮಿಂಡಂಡ ಆ ಮಿಂಡಂಡ.
ಏ ಗೆಳೆಯ, ಇದೆಂತ ಮಿಂಡ್ರು ಸುದ್ದಿ ಎಲ್ಲ ಹೇಳ್ತಾನೆ.
ಏನೋ?
ಇಂದ
ಅದೇ ನೀವ್ ಹೇಳಿದ ಭಾಷೆ.
ನಿಕ್ಕೆ ಮಲಯಾಳಿ ಅರಿಯಿಲ್ಲಲ್ಲೇ?
ಅರಿವಿಲ್ಲ.
ಕೊಚ್ಚೆ ಕೊಚ್ಚೆ ಅರಿಯಿಲ್ಲಲ್ಲೇ? ನೀ ಮಿಂಡಂಡ ಆ ಮಿಂಡಂಡ.
ಅಯ್ಯೋ ದೇವರಾಣೆ, ನಾನು ಯಾರಿಗೂ ಮಿಂಡಲ್ವೋ.
ಅದಲ್ವ ಮಹಾರಾಯ.
ಅಂದ್ರೆ ಅದೇ ನಾನು ನಿಕ್ಕ ಮಿಂಡ, ನೀ ಅವನಿಗೆ ಮಿಂಡ, ಅವ ಊರು ತುಂಬ ಮಿಂಡ.
ಹಾ ಹಾ ಕೇಳಿದ್ಯಾ ನೀನು?
ಇಲ್ಲಿ ಒಂದು ಊರ್ ತುಂಬಾ ಮಿಂಡ ಆಗ್ಬೇಕು.
ಈಗ ನಿನಗೆ ಅರ್ಥ ಆಯ್ತಾ? ಪುಣ್ಯಾತ್ಮ, ಅವರು ನನಗೆ ಹೇಳ್ತಾರಂತೆ, ನಾನು ನಿನಗೆ ಹೇಳ್ಬೇಕಂತೆ.
ಆ
ಅಂದ್ರೆ ಮಿಂಡ ಅಂದ್ರೆ
ಹಾ,
ನೀ ಮಿಂಡಂಡ ಆ ಮಿಂಡನ್ನು
ಹಾ ಓ ನೀವ್ ಹೇಳುದು ಬೇಡ.
ನೀ ಹೇಳುವುದು ಬೇಡ
ನಾ ಹೇಳಲ್ಲ
ಮಿಂಡ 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 ಮಿಂಡ.
ಅಯ್ಯೋ. ಹಾ, ನಾ ಮಿಂಡ, ನೀ ಊರಿಗೆ ಮಿಂಡ. ಹಾ, ಎಂದ
ಸ್ವಾಮಿ. ತಾವು ಕೇರಳದ ಮಹಾನ್ ಮಂತ್ರವಾದಿಗಳು.
ಮಹಾಮಂತ್ರವಾಗಿ ಎಲ್ಲ ಒಂದೇ ಇದೆ.
ಆ ನೀವೇನಿ ಇದು ತುಳುನಾ
ಆ ಲಿಕ್ಕಿ ಯಾರ ನಿಕ್ಕ ಲಾಡೆವಡೆ, ನಾಡತ್ಲು ಬಿಡವಡೆ, ಬಿಡತ್ಲು ಕಾಡೆವಡೆ, ಬೇರೆಂದ ಬೇರೆ ಬಂದು
ತುಳುನಾಡಿಗೆ ಅಧಿಕಾರಿ ಅಪರಾಜಿತ.
ಓ ತವಡು ತಿನ್ಲಿಕ್ಕೆ ಬಂದವನ?
ಅದು ಕೇಳಿದ್ರಲ್ಲ, ತುಳುನಾಡು.
ಆ ತವಳವನಾಡು ಅಲ್ಲಿಯ ರಾಜಾವು ಎಂದ ಬೇರೆ ಅಪರಂಜಿಯಲ್ಲೇ ಏ ಆ ಅಪರಾಜಿತ್ತೆ.
ಹೌದು, ಅಲ್ಲಿಯ ಮಹಾರ ಅಪರಾಜಿತ ಅಂತ. ಅಪರಂಜಿ ಅಲ್ಲ ಸ್ವಾಮಿ, ಅಪರಾಜಿತ. ಹೌದೌದು, ನನ್ನ ಆತ್ಮೀಯ.
ಆ ನಿಕ್ಕಿ ಯಾರ?
ಗಂಧರ್ವಗಿರಿಯ ದೊರೆ.
ಓ ಗಂಧ ಮಾರಲಿಕ್ಕೆ ಬಂದವನ?
ಇಲ್ಲ
ಕೇರಳದಲ್ಲಿ ಗಂಧಗೊಳ್ಳೆ ಬೆಲೆ ಉಂಟು.
ಅಲ್ಲಲ್ಲ, ನಮ್ಮಲ್ಲೆಲ್ಲ ಮುಗ್ದದ್ದು ಹಾಗೆ ಎಲ್ಲ ಆ ಕಡೆಗೆ ಹೋಗಿ.
ಹಾ ಹಾ ತಗೊಂಡದ್ದಾವೆ ಅಲ್ಲ, ಗಂಧ ತಗೊಂಡದ್ದಾವೆ, ತಂದ್ಕೊಟ್ಟಿದ್ದೀವಿ.
ಗಂಧರ್ವಗಿರಿ ಹಾ ಕೊಟ್ಟವ್ರು ನಾವು ಅಂತ ಆಯ್ತಲ್ಲ. ಹೌದಾ? ಗಂಧರ್ವಗಿರಿಯ ದೊರೆ ರಾಜರಾಜೇಂದ್ರ
ಅಲ್ಲಿಯ ರಾಜಾವು ರಾಜರಾಜಂದ್ರಲ್ಲೇ.
ಹೌದು ಸ್ವಾಮಿ.
ಹಾ, ನಾಯಕರಿಯೋ
ಹಾ, ಇದು ತಾವು ಇಂತಹ ಮಹಾನ್ ಮನ್ ಹಾ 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 ತಾಮ ತಾಮಶಿಲೆ.
ಪ್ರದೇಶ ಗೊತ್ತಾಯಿ ತಾಮಶಿಲೆಯ ಎಂದ ತಾಮಶಿಲೆ.
ರಾಮಶಿಲೆ.
ಹಾ ಹಾ ಅದೇ ಊರಿದೆ.
ಹಾ ಹಾ ಇದು ಊರು.
ಹಾ, ಎಲ್ಲ ಮಂದ್ರಾವಿ.
ನೀವು ಮಂತ್ರವಾದಿಗಳು. ಹಾ, ನೀವು ಸಾಧನೆ ಮಾಡಿದ್ದು ಹೇಗೆ?
ಹಾ, ನಾವು ಸಾಧನೆ ಮಾಡಿದ್ ಬಹಳ ಉಂಟು. ಹೌದು, ಹುಡುಗಾಟಿಗೆ ಅಲ್ಲ, ಒಂದೆರಡು ಸಾಧನೆ ಮಾಡಿದ್ದಲ್ಲ, ಸುಮಾರು ಇಪ್ಪತ್ತೊಂದು ವರ್ಷಗಳ ಕಾಲ.
ಮತ್ತ ಹೌದು, ಇಪ್ಪತ್ತೊಂದು ವರ್ಷಗಳ ಕಾಲ.
ಆ ಹೌದು, ಅದು ಹೇಗೆ?
ಯಪ್ಪಾ, ಆಮೇಲೆ ಅದು ಹೇಗೆ?
ಮುಟ್ಟು ಮಂಜಳ ಉಚ್ಚಿಷ್ಟ ಪತ್ರದಿ ಕೂತು ಒಟ್ಟು ನಲವತ್ತೆಂಟು ಅಮಾವಾಸ್ಯೆ ಮಧ್ಯರಾತ್ರಿ ಬರೀ ವೀಳ್ಳೆ ಕಟ್ಟಂ ಜಗಿದು ನರಕಪಾಲ ಮದುರೆಯೊಳು ಮಿಂದು ಶವವಸ್ತ್ರ ಧರಿಸಿ ಆ ದಗ್ಧ ಪ್ರೇತ ಮುಖ ಚಿತ್ತಾಗ್ನಿ ಮುರಿಸಿ ಕಂಡ ಕೂಷ್ಮಾಂಡವೇ ದ್ರವ್ಯವಾಗಿರಿಸಿ ಹಂದಿ ಶರಮೆಗಳ ನೈ ನಿಕರಿಯೋ
ಹಾ ಹಾ ಹ್ಮ್ ಹಾ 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 ಆ ಮಿತ್ರ, ಅರ್ಥ ಆಯ್ತೇನೋ?
ನನಗೆ ಹೊಳೆಯಲ್ಲಿ ಮಳೆ ಹೊಯ್ದಂಗ ಆಯ್ತು.
ಅವರಿಗೆ ಅರ್ಥ ಆಗ್ಲಿಲ್ವಂತೆ.
ಅಂಡ ಪಿಂಡ ಸಲಿಯು.
ಅಂಡ ಅಂಡ ಪಿಂಡ ಅಂಡ ಅದಲ್ಲೇ
ಅಯ್ಯೋ ಹಾ
ನಿಕರಿಯೋ. ಆ ಕೂತು ಒಟ್ಟು ನಲವತ್ತೆಂಟು ಅಮಾವಾಸ್ಯೆ ಮಧ್ಯರಾತ್ರಿ ಬರೀ ವೀಳ್ಳೆ ಕಟ್ಟಂ ಜಗಿದು ಅನ್ನ ಊಟ ಮಾಡುವಾಗಿಲ್ಲ, ತಿಂಡಿ ತಿನ್ನುವಾಗಿಲ್ಲ, ಬರೀ ವೀಳ್ಳೆ ಕಟ್ಟಂ ಜಗಿದು ನರಕಪಾಲದಿ ಮದಿರೆಯಳು ಮಿಂದು.
ಅರಿವು ಅರಿವು. ಹಾ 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 ಊಟ ಇಲ್ಲ, ಇಲ್ಲ. ಹಾ
ನರಕಪಾಲ ಅಂದ್ರೆ ಎಂಥದ್ದು?
ಹ್ಮ್ ಹಾ ಹಾ ಹಾ
ಮನುಷ್ಯನ ತಲೆಬುರುಡಿ, ಅದನ್ನು ತಂಬಿಯಾಗಿರಿಸಿ ಮದಿರೆ ಅಂದ್ರೆ ಎಂಡ, ಎಂಡದಲ್ಲೇ ಸ್ನಾನ ಮಾಡುವುದು.
ಹಾ ಹಾ ಹೆಂಡ. ಹಾ
ನರಕಪಾಲ ಮದಿರೆಯಳು ಮಿಂದು ಶವವಸ್ತ್ರ ಧರಿಸಿ, ಎಣಕ್ಕೆ ಮುಚ್ಚುವುದಿಲ್ಲ ಬಟ್ಟೆ, ಅದನ್ನು ಹಾಕಿಕೊಂಡು ಶವವಸ್ತ್ರ ಧರಿಸಿ ಕಂಡ ಕೂಷ್ಮಾಂಡ.
ಹಾ ಹಾ ಹೌದು. ಹ್ಮ್ ಹಾ ಹ್ಮ್ ಹ್ಮ್ ಹಾ ಹಾ
ಕಂಡ ಅಂದ್ರೆ ಗುಂಬಳಕಾಯಿ, ಕೂಷ್ಮಾಂಡ ಅಂದ್ರೆ ತುಂಡು ಮಾಡಿದ ಗುಂಬಳಕಾಯಿ.
ಹಾ ಖಂಡ ಕೂಷ್ಮಾಂಡ.
ಓ
ಆ ಆ ಕಂಡ ಕೂಷ್ಮಾಂಡ.
ಹಾ ತುಂಡು ಕುಂಬಳಕಾಯಿ, ಕುಂಬಳಕಾಯಿ ತುಂಡು.
ಆ ಆಮೇಲೆ ಕುಕ್ಕೂಟ ಅಂಡ
ಹ್ಮ್
ಹಾ
ಅಂದ ಕುಕ್ಕುಟ ಅಂಡ ಕೋಳಿ ಮೊಟ್ಟೆ ಬಾಯಿ ಒರೆಸ್ಕೋ.
ನನಗೆ ಯಾಕೆ ಬಾಯಿ?
ಓ ಗೋಳಿ ರೊಟ್ಟಿ. ಅವನಿಗೆ ಬೇರೆ ಯಾವ್ದು ಆಗುದಿಲ್ಲ ಬಹುಶಃ, ಗೋಳಿ ರೊಟ್ಟಿ ಒಂದೇ. ಆದ್ರೆ ಈಗ ಒಡೆದು ಈಗ ತಿರ್ಸಿ ಈಗ ಒಡೆ ಕೊಟ್ರೆ ಅರ್ಧ ನಾಯಿಗೆ ಅರ್ಧ ನನಗೆ. ಹಾ, ಹೌದು. ಕಂಡ ಕೂಷ್ಮಾಂಡ ಕುಕ್ಕುಟ ಅಂಡ ಹಂದಿ ಸರಮೆಗಳ ನೈ.
ಕಂಡ ಕೂಟ. ಹಾ, ಹಂದಿ ಹಂದಿ ಹಾ ಉಂಟು, ನೋಡಿದ್ದೇವೆ.
ನಿಕ್ಕ ಹಂದಿ ಅರಿಯೋ? ನೀ ಊರಲ್ಲಿ ಹಂದಿತ್ತ? ಊರಲ್ಲಿ ಹಂದಿ ನೋಡಿತ್ತಲ್ಲ, ಕಾಡಲ್ಲಿ ಹಂದಿ ನೋಡಿತ್ತ?
ಹೌದೌದೌದು, ಅಲ್ಲ ಕಡಿಮೆ.
ನೀ ಊರಲ್ಲಿ ಹಂದಿ ನೋಡು, ಕಾಡಲ್ಲಿ ಹಂದಿ ನೋಡು, ದೊಡ್ಡ ವಿಷಯ ಅಲ್ಲ.
ಹಾ ಸರಿ, ನೋಡಿದ್ದೇವೆ.
ಹಂದಿ ನೋಡಿತಲ್ಲ.
ಹೌದೌದು.
ಹಾ, ಹಂದಿ ಸರಮೆ.
ಹಾ ಹಾ
ಸಾರಮೆ ಅಂದ್ರೆ ನಾಯಿ, ಸರಮೆ ಅಂದ್ರೆ ಬೊಗ್ಗಿ ನಾಯಿ.
ಹ್ಮ್ ಹ್ಮ್ ಓಹೋ, ಹೀಗೆ.
ಹಾ, ನೆಯ್ಯಿ ಅಂದ್ರೆ ಎಂತದ್ದು?
ಹ. ನೈ
ಬೊಗ್ಗಿ ನಾಯಿಯ ತುಪ್ಪ.
ಬಗ್ಗಿನ ಆಯ್ತಪ್ಪ
ಮತ್ತೆ ಗಂಡ ನಾಯಿ ತುಪ್ಪ ಅಂತ ಹೇಳಿದ್ರೆ ನಿಮಗೆ?
ಖುಷಿಯ
ಆ ಬೊಗ್ಗಿ ಬೊಗ್ಗಿ ನಾಯಿ ತುಪ್ಪ.
ಸಿಗಲಿಕ್ಕೆ. ಹಾ
ದಗ್ಧ ಪ್ರೇತ ಮುಖದ ಚಿತ್ರಾಗ್ನಿ ಮುರಿಸಿ ಅದೆಂತದ್ದು?
ಹ್ಮ್ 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 ಸತ್ಯ.
ಸತ್ತ ಎಣ ಇಲ್ವಾ? ಎಣದ ಬಾಯನ್ನು ಪರಕ್ಕನೆ ಅಗಲಿಸುವುದು.
ಬರಕ್ಕನೆ ಅಂದ್ರೆ
ಅದು ಅಗಲ ಮಾಡೋ ಶಬ್ದ ಬರುವುದಿಲ್ವಾ?
ಹಾ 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 ಹೌದು.
ಎಂದ ಮಾರಾಯ, ಅದ ಪರಕ್ಕನೆ ಅಗಲಿಸುವುದು. ಆ ಎಣದ ಬಾಯನ್ನೇ ಹೋಮ ಕುಂಡವಾಗಿರಿಸಿ ಈ ದ್ರವ್ಯಗಳೆಲ್ಲ ಹಾಕಿ ನಾವು ಹೋಮ ಮಾಡುವುದು.
ಹಾ ಓ ಹಾ ಹೀಗೆ ಹೀಗೆ.
ಅದರಿಂದ ಹದಿನೆಂಟು ಮೋಹಿನಿ ದೆವ್ವ, ಇಪ್ಪತ್ತೆಂಟು ದೇವತೆ, ಆಮೇಲೆ ನೀಚ ಗಣಗಳು, ಆಮೇಲೆ ಆ ಪ್ರಧಾನ ದೇವತೆ ಕುಟ್ಟಿಚಾತನು.
ಹ್ಮ್ ಹ್ಮ್ ಹಾ ಹ್ಮ್ ಕುಟ್ಟಿ ಚಾತ. ಹಾ ನಿಮ್ಮ ದೇವತೆ.
ಹಾ, ಅದು ಪ್ರಧಾನ ದೇವತೆ. ಅದು ಬಂತು ಅಂತ ಆದ್ರೆ ನಮ್ಮ ಹೋಮ ಸಮಾಪ್ತಿ.
ಹಾ ಓ ಅದು ಅದರಿಂದ ಏನು?
ಅದರಿಂದ ಏನು? ವಶೀಕರಣ, ನವೀಕರಣ, ಪೀಠೋಪಕರಣ, ಡಾಮರೀಕರಣ.
ಹಾ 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 ಆ ಅದೊಂದು ಅಲ್ಲಲ್ಲಿ ಬೇಕು.
ಹಾ, ಸ್ವಲ್ಪ ಅಗತ್ಯ ಉಂಟು.
ತಾಮ್ರೀಕರಣ.
ಅದೆಲ್ಲ ಎಲ್ಲ ವಶೀಕರಣದಲ್ಲೇ ಬಂತು ಅಂತ.
ಹಾ ಅದೆಲ್ಲ ಅದರಲ್ಲೇ ಬಂತು ತಾಮ್ರೀಕರಣ.
ಹಾ, ಮತ್ತದನ್ನು ಹೇಳೋದು ಬೇಡ.
ಬೇಡ ಬೇಡ ಬೇಡ.
ಹಾ, ಎಲ್ಲ ವಶೀಕರಣದಲ್ಲೇ ಬಂತು.
ಹಾ ಸರಿ ಸರಿ.
ಹಾಗೆ ಅದೆಲ್ಲ ಮಾಡಿದ ಮೇಲೆ ನಾವು ಮಾಟ, ಮಂತ್ರ, ತಂತ್ರ, ಕುತಂತ್ರ, ವಾಮಾಚಾರ, ಕತ್ಯುಮ, ನಾವು ದಿಗ್ಬಂಧನ ಎಲ್ಲವೂ ನಮ್ಗೆ ಗೊತ್ತದೆ.
ಹಾ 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 ಹೌದೇ?
ಹಾ ಹಾ, ನಿಕ್ಕೆಂದಾಯಿ ನಿಕ್ಕೆಂದ ಸಮೋಸ.
ಆಗಲಿ ಸ್ವಾಮಿ, ನಾವು ಬಂದದ್ದು ಸಾಕು. ನಮಗೆ ಸಮಸ್ಯೆ ಏನಿಲ್ಲ, ನನ್ನ ಆತ್ಮನಿಗೆ ಸಮಸ್ಯೆ ಉಂಟು, ನೀವೇ ನೋಡ್ಬೇಕು.
ಹಾ, ನೋಡ್ಬೇಕಲ್ಲ ಅದೇ
ಹಾ
ಹಾ, ನಿಕ್ಕಿ ಎಂದ ಸಮೋಸ ಇಲ್ಲ,
ದೇವರು ದೊಡ್ಡಮ್ಮ, ದೇವರು ದೊಡ್ಡ
ನೀ ಸಮಸ್ಯೆ ಮಾಡಿಕೊಳ್ಳುವುದು ಇಲ್ಲ.
ಅಯ್ಯ,
ಊರ್ ಮೇಲೆ ಊರ್ ಬೀಳಲಿ ಯಾವುದೇ ಸಂಬಂಧ ಇಲ್ಲ. ಬಂದ ಇಷ್ಟ ಕಂಡ
ಅಂತೂ ನಮಗೆ ಸಮಸ್ಯೆ ಇಲ್ಲ, ದೇವರು ದೊಡ್ಡವ.
ಏನಿಲ್ಲ. ಈಗ ನೋಡುವ ಇವನಿಗೆ
ಸ್ವಾಮಿ, ಇವರಿಗೆ ಸಮಸ್ಯೆ.
ಇದೇನು ಸ್ವಾಮಿ
ನಿಕ್ಕು ಸಮೋಸ ಉಂಡು, ನಿಕ್ಕು ಸಮೋಸ ಉಂಡು.
ಹಾ ಮತ್ತೆ ನಿಂಗೆ
ಸಮಸ್ಯೆ
ಆ
ಸಮಸ್ಯೆ ಉಂಟು.
ನನಗೆ?
ಹಾ
ಒಂದು ಹೆಣ್ಣು ಹೆಣ್ಣನ್ನು ಸುಟ್ಟು ಕುದಿತಲ್ಲ ನೀನು,
ಹೌದು,
ಹೌದು
ಆ ಹೆಣ್ಣಿನ ಪ್ರೇತ ಕಾಡ್ತಾ ಉಂಡಲ್ಲ,
ಹೌದು.
ಸತ್ಯ ಹೌದು.
ಅದಕ್ಕೆ
ಹಾ, ಅದು ಬಿಡುಗಡೆ ಆಗಬೇಕು.
ಪರಿಹಾರ ಆಗ್ಬೇಕು.
ಪರಿಹಾರ ಆಗ್ಬೇಕು.
ಅದಕ್ಕೆ ಇಲ್ಲಿ ಒಂದು ಆರೋಗ್ಯ.
ಇಲ್ಲಿಗೆ ಬಂದದ್ದು.
ಬಿಡು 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 ಚಿಂತೆಗಳ ಭೂಮ ಬಿಡು ಚಿಂತೆಗಳ ಈ ಕ್ಷಣ ಪ್ರೇತವ ಉಚ್ಚಾಟಿಸುವೆನು. ಈ ಕ್ಷಣ ಬದಲಾಳಿಯಲ ಸಾಧಿಸುವೆ.
ಅರೇ ಮೋರಾಜ, ಮೋರಾಜ, ಏ ಮೋರಾಜ,
ಹಾ ಹಾ ಮೋರಾಜ
ಮಹಾರಾಜ ಅವರ ಭಾಷೆದ ಹಾಗೆ.
ಮಹಾರಾಜ ಹೇಳಿ ಸ್ವಾಮಿ.
ಮೋರಾಜ, ನಿಕ್ಕ ಬಿದಿರು ಬೇಡ,
ಹೆದರಬೇಡ.
ಹೆದರಬೇಡ ಅಂತಿದ್ದಾರೆ.
ಹಾ ಹಾ ಹೆದರಬೇಡ.
ಹಾ
ನಿಕ್ಕ ಬಿದಿರು ಬೇಡ,
ನೀವು ಧೈರ್ಯ ಕೊಟ್ರೆ ಹೆದರುವುದಿಲ್ಲ.
ಹಾ
ನಾ ಇಲ್ಲ,
ನಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ.
ನೀ ಎಂತಕ್ಕೆ
ನೀವಿದ್ದೀರಿ.
ಅಲ್ಲ, ಸಮಸ್ಯೆ ಪರಿಹಾರಕ್ಕೆ ನೀವಿದ್ದೀರಾ?
ನಾ ಇಲ್ಲ.
ಹಾ,
ಹಾ ನೀವು
ಹಾ, ಆ ಹೆಣ್ಣು ಪೆತ್ತ ಹೇಗೆ ಇರಲಿ, ಅದು ಯಾವ ಉಚ್ಚರಿಸ್ತೇನೆ.
ಹಾ ಹೌದಾ?
ಹಾ, ಇಲ್ಲೇ ಅಲ್ಲ,
ಹಾಗಿದ್ರೆ
ಇಲ್ಲ ಅಲ್ಲ.
ಯಾವ್ದಕ್ಕೆ ಅಲ್ಲೂ ಹೋಗ್ಬೇಕು.
ಹೌದೌದು.
ಹೋದ ಮೇಲೆ ಒಂದು ನೀಚ ಹೋಮ ಆಗ್ಬೇಕು,
ಹಾ ಹಾ, ಅದಕ್ಕೆ ನಮ್ಮಿಂದ ಏನೇನು ಸಹಾಯ ಆಗಬೇಕು?
ಹಾ
ಸಲಕರಣೆ ಬಹಳ ಬೇಕು, ಅದನ್ನು ಸರಿ ಮಾಡಿಕೊಡ್ಬೇಕಾಯ್ತಾ?
ಏನೆಲ್ಲ ಸ್ವಾಮಿ ಆಗಬೇಕು? ಹೌದಪ್ಪ, ಕೊಡ್ಬೇಕು.
ಹಾ, ಇಪ್ಪತ್ತೆಂಟು ತೆಂಗಿನಕಾಯಿ, ಹದಿನೆಂಟು ಕುಂಬಳಕಾಯಿ, ನೂರೈವತ್ತು ಮೊಗರ್ಗಪ್ಪೆ,
ಹಾ ಸರಿ, ಕೊಡ್ತೇವೆ ಕೊಡ್ತೇವೆ. ಆ, ವ್ಯವಸ್ಥೆ ಮಾಡ್ತೇವೆ.
ಎಪ್ಪತ್ತೈದು ಮರಿಕಪ್ಪೆ,
ಹಾ ಹಾ, ಒಟ್ಟಿಗೆ ವ್ಯವಸ್ಥೆ ಮಾಡ್ತೇವೆ. ಸರಿ.
ಎಂಟುನೂರ ಐವತ್ತು ಹೈಸರಾವ್,
ಹಾ, ಒಟ್ಟಿಗೆ ಇನ್ನಿಬ್ರು ಕಳಿಸ್ತೇವೆ ನಾವು.
ಏಳ್ನೂರ ಎಪ್ಪತ್ತೇಳು ದೊಡ್ಡ ಜಾತಿಯ ಸೊಳ್ಳೆ.
ಹಾ ಗೆಳೆಯ ಕೇಳಿದೇನೋ?
ಆ ಸೊಳ್ಳೆ ಹಿಡಿಯುವಾಗ ಸೊಳ್ಳೆ ಕಾಲು ಮುರಿಬಾರ್ದು.
ಹಾ ಹಾ,
ಸ್ವಾಮಿ, ವ್ಯವಸ್ಥೆ ಮಾಡುವ ದೊಡ್ಡ ಜಾತಿ ಸೊಳ್ಳೆ ಬಹಳ ಉಂಟು ನಮ್ಮಲ್ಲಿ.
ಹಾ ಹಾ ಹಾ
ಆದ್ರೆ ಕಾಲು ಮುರಿಯದೆ ಹಿಡಿಯುವುದಕ್ಕೆ ನೀವೇ ಬರ್ಬೇಕಾದೀತು.
ಹಾ ಅದು ನೋಡುವ. ಆಮೇಲೆ ಎರಡು ಗರ್ಭಿಣಿ ಬೊಗ್ಗಿನಾಯಿ
ಎಲ್ಲಾದ್ರೂ ಹುಡುಕುವ.
ಎಂದಗೆ ಅದು ಯಾಕೆ ನೈ
ಯಾಕೆ ಅದು ಯಾಕೆ?
ಹಾ ತುಪ್ಪ ತುಪ್ಪ
ಆ ನಿಕ್ಕರಿಯೋ.
ತುಪ್ಪ ತುಪ್ಪ.
ಎರಡು ಕಾಳಿಂಗ ಸರ್ಪ, ಹಾ, ಎರಡು ಕೂರ್ಮ, ಎರಡು ಮಸಾಲೆ.
ಹಾ,
ಒಟ್ಟಿಗೆ
ಹರೀಶ, ಎರಡು ಕೂರ್ಮ, ಎರಡು ಮಸಾಲೆ. ಹಾ, ಅವನ್ಗ ಅವನಿಗೆ ಹೇಳಿದ್ರೆ ಹೀಗೆ ತಿರುಗ್ತಿರ್ತಾವ.
ಇದು ಹೇಳ್ದೆಲ್ಲ ಯಾವುದು ಅಂತ?
ಅದೇ ಅರ್ಥ ಆಗ್ಲಿಲ್ಲ.
ಎರಡು ಕೂರ್ಮ, ಎರಡು ಮಸಾಲೆ,
ಎರಡು ಆಮೆ ಎರಡು ಮೊಸಳೆ ಅಂತ ಹೇಳ್ತಿದ್ದಾರೆ.
ಎರಡು ಕೂರ್ಮ,
ಹಾ,
ಹೂಮ
ಹಾ,
ಕುಮ ಕುಮ
ಹಾ
ಎರಡು ಮಸಾಲೆ.
ಮೊಸಳೆ.
ಮೊಸಳೆ.
ನಾವು ಸೇರಿಸಿ ಹೇಳುವಾಗ ಎರಡು ಕೂರ್ಮ, ಎರಡು ಮಸಾಲೆ.
ಹಾ, ಬರ್ಲಿ.
ಆ ಬರುದಿಲ್ಲ ಹೇಳಿ ನಾವು ತಂದ್ಕೊಡುದು. ಹಾ, ಅದಕ್ಕೆ ಯಾವ್ದು ಇಲ್ಲಿ ಅಲ್ಲ, ಅಲ್ಲಿ
ಹಾ
ಸ್ವಾಮಿ.
ಹೋಗುವ.
ಸ್ವಾಮಿ.
ಇದೇ ಸ್ಥಳ ಸ್ವಾಮಿ.
ಎಂತ ಕೊಟ್ಟಿಗೆ, ಎಂತ ಕೊಟ್ಟಿಗೆ.
ಒಟ್ಟಿಗೆ
ಅದ್ರಲ್ಲಿ ಅರಮನೆ ಅಲ್ಲ, ಅರಮನೆಗೆ ನಮ್ಮ ಭಾಷೆಯಲ್ಲಿ ಕೊಟ್ಟಾರಮ್ಮ ಹೇಳುವುದು.
ಅರಮನೆ
ಹಾ ಹಾ
ಕೊಟ್ಟಾರಂ.
ನಾ ರಮ್ ಬಿಟ್ಟಿತ್ತಲ್ಲ, ಅದು ಬರೀ ಕೊಟ್ಟಿಗೆ ಆಯ್ತು.
ಹೌದು. ಓ, ಕೊಟ್ಟಾರ.
ಕೊಟ್ಟಾರಮ್ ಹೇಳ್ಬೇಕಿತ್ತು, ನಾನು ರಮ್ ಬಿಟ್ಟಿತ್ತಲ್ಲ,
ಹೌದು, ಕೊಟ್ಟಾರಂ.
ಅದು ಕೊಟ್ಟಿಗೆ ಆಯ್ತು.
ಸರಿ,
ಆ ಈ ಹೆಣ್ಣು ತುಟ್ಟ ಸ್ಥಳ ಯಾವುದು?
ಆ ಇದೇ ಸ್ಥಳ.
ನೀವೇ ಹೇಳುವುದು ಬೇಡ, ನಾನೇ ಪರಿಶೀಲನೆ ಮಾಡಿದ್ದೇನೆ,
ನೀವೇ ಹೇಳಿ. ಹಾ,
ಹೌದಾ?
ನಮ್ಮಲ್ಲಿ ಸಾಧ್ಯ ಇಲ್ಲ.
ಹಾ
ನಮ್ಮ ಪ್ರಧಾನ ದೇವತೆ ಕುಟ್ಟಿಚ್ಚಾತನ ಉಂಟಲ್ಲ, ಅದು ಬರ್ಬೇಕು, ಅದು ಬಳಸಿ ಹೋಗ್ತದೆ.
ಹೌದು ಹೌದು, ಕರೆದುಕೊಳ್ಳಿ ಕರೆದುಕೊಳ್ಳಿ.
ಓಂ ರಾಮ್ ರೀಂ ಪ್ರಸನ್ನ ಕುಟ್ಟಿಚಾತನ್ ಇಂದ್ರಾವೇ. ಇಲ್ಲ, ನಮ್ಮ ಕುಟ್ಟಿಚಾತನ್ ನೋಡ್ಲಿಕ್ಕೆ ಬೊಂಬೆ ಆಗಿ ಉಂಟಲ್ಲ, ಮಾತಾಡ್ತಿರ್ಬೇಕಾದ್ರೆ ರೇ ಕುಟ್ಟಿಚಾತನ್ ನೀವಿಂದ್ರ
ಹಾ ಹಾ, ಹೌದಪ್ಪ, ಮಾತಾಡು ಸ್ವಾಮಿ. ಹಾ, ಮಾತಾಡ್ತಾ ಉಂಟು.
ಮಾತಾಡ್ತಾರೆ.
ಹೌದೌದೌದು.
ಇದರಲ್ಲಿ ಕೇಳುವ
ಹಾ
ಏ ಕುಟ್ಟಿಚಾತನ್, ಆ ಹೆಣ್ಣು ತುಟ್ಟ ಸ್ಥಳ ಯಾವುದು ತೋರಿಸು. ಆ ಕಡೆ ನೋಡ್ತಾ ಉಂಟಲ್ಲ, ಸರಿ ತೋರಿಸು.
ಹಾ, ಹೌದಾ ಕೇಳಿ.
ಹಾ,
ಹಾ,
ಆ ಕಣ್ಣು ಯಾಕೆ ನನ್ನ ಕಡೆ ಪಿಡಿ ಪಿಡಿ ಮಾಡುದು?
ಕಡತೀನಲ್ಲ ಅವಳನ್ನ, ಸುಟ್ಟಾಕ್ತೀನಲ್ಲ, ಅದಕ್ಕೆ ಎಂದು ಅಂತ ಉಂಟದು. ಹೆಚ್ಚು ಕಡಿಮೆ ಆದ್ದಲ್ಲ. ಇನ್ನು ಸರಿ ತೋರಿಸು.
ಅಲ್ಲೇ ತೋರಿಸ್ತಾವ.
ಅಲ್ಲೇ ತೋರಿಸ್ತಾ ಉಂಟು, ಅಲ್ಲೇ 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 ಅಲ್ಲೇ.
ಹಾಗಿದ್ರೆ
ಬಾ ಬಾರೇ.
ಬಾರೆ ಬಾರೆ ಬಾಬಾ ಸೇತುವೆ ಬಾಯ್ ಬಾಬಾ ಬಾರೆ ಬಾರೆ ಬಾಬಾ ಸೇತುವೆ ಸೇರಿಗ ಬಂಧನದಿ ಸೇರಿಗ ಬಂಧನದಿ ಬಾರುಗಿಡಿದ ಬಿಡಲು ನಿನ್ನ ಎನ್ನುತ್ತ ಆಚಡಿದಿ.
ಸ್ವಾಮಿ, ಅಲ್ಲಿ ಹೋದತ್ತು ಏನಾಯ್ತು ಸ್ವಾಮಿ?
ಓಯ್ ಸ್ವಾಮಿ,
ಇಲ್ಲಿಯೇ
ತಡ ಮಾಡ್ಬೇಡಿ. ಓಯ್ ಸ್ವಾಮಿ, ಕೈಯಲ್ಲಿ ತಮ್ಗೆ
ತಮಗೆ ಕುಡಿಲಿಕ್ಕೆ ಏನಾದರೂ ಬೇಕೇ?
ಮತ್ತೆ
ಹಾ, ಸಮಾಧಾನ.
ನಿಮ್ಗೇನಾಯ್ತು?
ಆ ಹೆಣ್ಣು ಪ್ರೇತ ಬಹಳ ಜೋರು ಉಂಟು,
ಹಾ,
ಇದು
ನನ್ನ ಕುತ್ತಿಗೆ ಬಾಯಿ ಇಟ್ಟು ಬಿಡ್ತದೆ.
ಅಯ್ಯೋ, ಹಾ,
ಆಗ ಕುಟ್ಟು ಚತನ್ ಕರೆಯಿತು, ಅದು ರಕ್ಷಣೆ ಮಾಡಿತು.
ಹಾ ಏ ದೇವ್ರೇ,
ಏನೋ ಅದ್ರ ಬಲ ಇತ್ತು ತಮಗೆ.
ಈಗ ಎಲ್ಲುಂಟ ಹೆಣ್ಣು ಪ್ರೇತ ಧೂಮಣ್ಣ ರೂಪದಲ್ಲಿ ಈ ತಂಬಿಗೆಯೊಳಗೆ ಉಂಟು.
ಎಲ್ಲುಂಟು? ಹಾ, ಧೂಮ ರೂಪದಲ್ಲಿ.
ಧೂಮಣ್ಣ ಧೂಮ ಧೂಮ ಹೊಗೆ.
ಆ ಧೂಮ ಆ ಆ ರೂಪದಲ್ಲಿ ತಂಬಿಯೊಳಗೆ ಉಂಟು.
ಹಾ
ಸರಿ, ಮಾತಾಡ್ಸು ಸ್ವಾಮಿ.
ಬೇಕಾದ್ರೆ ಮಾತಾಡಿಸ್ತೇನೆ. ಏ ಹೆಣ್ಣು ಪ್ರೇತವೇ, ನಿನ್ನನ್ನು ಬಂಧಿಸಿದ್ದೇನೆ.
ಹಾ, ಕೇಳ್ತೀಯ ಮಿತ್ರ?
ಪುರ್ಪುಜಿ ಪುರ್ಪುಜಿ.
ಹಾ ಹಾ, ಹೌದಪ್ಪ.
ಅದರ ಭಾಷೆಯಲ್ಲಿ ನನ್ನನ್ನು ಬಿಡುವುದಿಲ್ಲ ಹೇಳ್ತಾ ಉಂಟು. ಎರ್ನ ಅಮ್ಮೇಲೆ ಬಿಡ್ಪೂಜಿ,
ಆ
ಹಾ, ಅಂದ್ರೆ ಓ ಹೀಗೆ ಹೀಗೆ, ಸರಿ ಸರಿ.
ಆ ನಿನ್ನ ಅಪ್ಪನ ಬಿಡುವುದಿಲ್ಲ ಅಂದ್ರೆ ನಾನು. ಹಾಗೆ ಈಗ ಮಂತ್ರ ಆಗ್ಬೇಕಲ್ಲ, ದಿಗ್ಬಂಧನ ಮಂತ್ರ.
ಹಾ, ಮಂತ್ರ ಆಗ್ಬೇಕು ಆಗ್ಬೇಕು.
ಓಂ ರಾಮ ಈ ವರ್ಷ ಆಟ ಆಚೆ ಮುರುಬಾಳ ಹಾಗೆ ಕಡಿಮೆ ತಲ್ಲಿ ಬಿಟ್ಟರೆ ಕಾಲು ಅಣ್ಣ ಗೌಡ ಮಾಗೋಡ ಮಳ್ಳು ಸತ್ತವ ರಾಮ ರಾಮ ಮತ್ತೆ ನಾಳೆ ಮನೆ ಹೋಗ್ತದೆ.
ಸ್ವಾಮಿ, ಅಲ್ಲಿ ಯಾರೋ ಏನೋ ಹೇಳ್ತಾ ಇದ್ದಾರೆ.
ಎಂದ
ಎಲ್ಲರ ಅಪೇಕ್ಷೆಯ ಮೇರೆಗೆ
ಹಾ
ಮತ್ತೊಮ್ಮೆ
ಈ ಮಂತ್ರ ಉಚ್ಚಾಟನೆ ಇನ್ನೊಂದು ಬಾರಿ ಆಗ್ಬೇಕಂತೆ.
ಬಹುಜನರ ಅಪೇಕ್ಷೆ
ಬಹುಜನರ ಅಪೇಕ್ಷೆಯ ಮೇರೆಗೆ.
ಹೆಚ್ಚಿಗೆ ಕೊಡ್ಬೇಕು.
ಅಲ್ವಾ? ಅಲ್ಲ, ಹೋಗುವಾಗ ವ್ಯವಸ್ಥೆ ಮಾಡೇ ಕಳಿಸ್ತಾರೆ.
ಹಾ, ಬಾ ಬಾ, ಅಲ್ಲಿ ಕೈ ಮಾಡು ಬಾ, ಒಳಗೆ ಬಾ, ಹೇಳ್ತೇನೆ ನಿನಗೆ.
ಇನ್ನು ಇನ್ನು ಸ್ವಲ್ಪ ಇನ್ನು ಸ್ವಲ್ಪ
ಸ್ವಲ್ಪ ಉದ್ದಾಗಬೇಕಲ್ಲ. ಅವ್ರಿಗೆ ಸೊಟ್ಟೆ ಹೋಗಿ ತಿರುಗ್ತಾ ಮೂರು ಬಾರಿ ಬಂದು ಎಂತ ಪ್ರಸಂಗ ಮಾಡುವಂಥದ್ದು ಹೇಳ್ದಕ್ಕೆ ಪ್ರಸಂಗ ತಲ್ಲಿ ಬರುವಾಗ ಬರುದಿಲ್ಲ ಹೇಳ್ತಾ ಇದ್ರ, ಬಿಡುದಿಲ್ಲ ಹೇಳ್ತಾ ಇದ್ರು. ಅಣ್ಣಪ್ಪ ಬರುವ ನಾನು ಎರಡನೇ ವರ್ಷ ತಿಳ್ಕೊಂಡಿದ್ದೆ. ಅವ್ರಿಗೆ ಕೊಡಿಲ್ಲ, ಅವ್ರಿಗೆ ಗೊತ್ತಿಲ್ಲ.
ಆಹಾ, ಅಂತೂ ಎಲ್ಲವರಿಗೂ ಈಗ ಒಂದು ಸಮಾಧಾನ ಆಯ್ತು.
ಉಳಿದವ್ರಿಗೆ ನಿನಗೆ ಸಮಾಧಾನ ಆಯ್ತಲ್ಲ, ಆದ್ರೂ ಆಯ್ತು. ಹಾ, ಈಗ ಯಾವುದಕ್ಕೂ ದಿಗ್ಬಂಧನ ಆಗ್ಬೇಕು, ಅದೇ ಆಗೋದು.
ಆಗ್ಬೇಕಾಗ್ಬೇಕು. ಸರಿ ಸ್ವಾಮಿ.
ಓಂ ಮೇಘನಾಥ ಘಟಪಟೆ ಘಾಟೆ ಪೀಠ ವರ್ಧತೆ ವಿದ್ಯುತ್ ಕೋಟಿ ಪಿಟಿ ಪಿಟಿ ಪೀಟಿ ಪೀಟಿ ಪಿಸತೆ ಜಂಬೂ ಕಟ್ಟ ಕಟ್ಕೊಂಡು ಕಾಕೋ ಕೋಟಿ ಕುಟ್ಕುಟಿ ಕಾಕೋ ಕೋಟಿ ಕೌಕಂ ಕಹ.
ತಾಕೋಡು ತಾಕೋಡು ಬೀಗದ
ಹ? ಹಾಕೋಡ ಈಗ ಈಗ ಇದು ಯಾಕೆ?
ಇದು ನಿನಗೆ ಕೊಡುವುದು.
ಹಾ
ಆಗಾಗ ಹೋಗಿ ಬಾಗಿಲು ತೆಗಿಬೇಡ,
ಹಾ, ಅಪರೂಪಕ್ಕೊಮ್ಮೆ.
ಹೋಗು.
ಹ
ನನ್ನ ಗ್ವಾಕಿ ಬಾಯಿ ಆಗ್ತದೆ ಅದು, ನನಗೆ ತೊಂದರೆ ಇಲ್ಲ.
ಅಂದ್ರೆ ಬಾಗ್ಲ.
ಕುಟ್ಟ ಜತನ ಉಂಟು, ನೀ ರಕ್ತಕಾರಿ ಸಾಯ್ತೀಯ.
ಹಾ, ಅಯ್ಯಯ್ಯೋ, ಹಾ,
ಆ ಆ ಕೋಣೆಗೆ ಯಾರು ಹೋಗ್ಬಾರ್ದು,
ನೆನಪಿರಲಿ ಮಿತ್ರ.
ಯಾರೂ ಹೋಗ್ಬಾರ್ದು.
ಪೆಟ್ಟಿ ಬಾಗಿಲು ತೆಗಿಬಾರ್ದು.
ಹಾ,
ಯಾರು ತೆಗೆದ್ರೆ ಅಂದ್ರೆ ಆಚಾರ ಉಂಟು, ಮರಣವೇ ಬರೆಯುವುದು.
ಹೌದಾ? ಹಾ, ಇದನ್ನು ಭದ್ರವಾಗಿ ಇಡ್ತೇನೆ.
ಹಾ, ಯಾರಾದ್ರು ಮಾಡಿ ಆಯ್ತಾ? ಹಾ, ನನ್ನ ಕೆಲಸ ಆಯ್ತು.
ಅಂತೂ ನಿನಗೆಷ್ಟು ಕೃತಜ್ಞತೆ ಸಲ್ಲಿಸ.
ನಮಗೆ ಸಿಂಬಳ ಕೊಡುದು ಯಾರ?
ಏ ಮಿತ್ರ, ಇವರಿಗೆ ಸಂಭಾವನೆ
ಬನ್ನಿ.
ನಮಗೆ ಸಿಂಬಳ ಕೊಡುದು ಯಾರಪ್ಪ? ಸಿಂಬಳ
ಅದಲ್ಲ, ಸಂಬಳ ಸಂಬಳ ಅಲ್ವಾ?
ಹಾ, ಅದು ಸಿಂಬಳ. ಹಾ
ನೀವು ಕೇಳುವುದಕ್ಕಿಂತ ಹೆಚ್ಚಿಗೆ ವ್ಯವಸ್ಥೆ ಮಾಡಿಟ್ಟಿದ್ದೆ.
ಹಾ, ನಾ ಹೆಚ್ಚು ಕೇಳ್ತೀನಿ, ನಿಂಗೆ ಹೇಳೋದು ಯಾರ?
ಹೆಚ್ಚಿಗೆ ಏನು ಹೇಳಿಲ್ಲ.
ಹಾ, ಮತ್ತೆ ಹೆಚ್ಚು ಕೇಳಿದ್ರೆ
ಅಯ್ಯೋ, ಕೊಡುವುದೇ ಕೊಡುವುದು ಕೊಡುವುದೇ.
ಅದು ಆ ಗುಣ ಉಂಟಲ್ಲ, ತೊಂದರೆ ಇಲ್ಲ.
ಅಯ್ಯ, ಇಷ್ಟೆಲ್ಲ ಕಷ್ಟಪಟ್ಟಿದ್ದೀರಿ.
ಇದಕ್ಕೆ ಏನು ಸಮಸ್ಯೆ ಹಿಂಗೆ ಬಂದಿಲ್ಲ.
ಹಾ ಹಾ,
ಕಾಲ್ಗಂಟವಲ್ಲೇ ಬರುವ ವರ್ಷ ಮತ್ತೆ ತಿರುಗಟ್ಟ ಮಾಡೇ ಮಾಡ್ತೇವೆ, ಹೋಗು.
ಇದು ಆ ಕಡೆ ವ್ಯವಸ್ಥೆ ಆಗ್ತದೆ ಸ್ವಲ್ಪ.
ಅರೆ ಮೊರಾಜ್ ಮೊರಾಜ್ ಹೋದಲ್ಲ. ಓ ಬಾಂಗ್ವಂತರೆ, ಬಾಂಗ್ವಂತರು.
ಹ್ಮ್ ಓ ಭಾಗವತರೆ,
ಅದು ನಮ್ಮಲ್ಲಿ ಒಬ್ರು ಇದ್ದಾರೆ ಬಾಂಗ್ವಂತ.
ಭಾಗವತರೆ.
ನಿಮ್ಗೆ ಗೊತ್ತಾಗಿಲ್ಲ ಬಿಡಿ.
ಹ್ಮ್.
ನಿಕ್ಕೆ ಸಮಸ್ಯೆ ಉಂಟಾ?
ಸಮೋಸ ಈಗ ಇದನ್ನೆಲ್ಲ ಯಾರು ತಂದು ಕೊಡ್ತಾರೆ ಈಗ?
ಹ ಹ ಅದಲ್ಲ, ನಿಕ್ಕೆ ಸಮಸ್ಯೆ ಉಂಟಾ?
ಸಮೋಸ ಸಮಸ್ಯೆ ಸಮಸ್ಯೆ ಸದ್ಯ ಅಂತ ಕಾಣುದಿಲ್ಲಪ್ಪ ಸಮಸ್ಯೆ.
ಹ ಸುಳ್ಳು ಹೇಳಬಾರ್ದು.
ಹ್ಮ್.
ಸುಳ್ಳು ಹೇಳಿದ್ರೆ ಸ್ವಲ್ಪ ಹೊತ್ತಲ್ಲಿ ನಿಮ್ಮನ್ನ ಎಬ್ಬಿಸಿ ಬೇರೆಯವ್ರನ್ನ ಕೂರಿಸಿ ಬಿಡ್ತೇನೆ ನಾನು.
ಆ ಕೆಲಸ ಆದಷ್ಟು ಬೇಗ ಮಾಡಿ.
ಹಾ, ಮನೆ ಹತ್ರ ಉಂಟು, ಹೋಗಿ ಮುಸ್ಕಾಕಿ ಮಲಗ್ತಾರೆ ಅವರು.
ಹ್ಮ್.
ಹಾ, ಸಂಬಳ ಕೊಡುದಿಲ್ಲ ನೀವು.
ಹ್ಮ್.
ಹಾ, ಈಗ ನಾವು ಹೋಗುದಲ್ಲಿಗೆ ತಾಮಶಲಿಯ
ಎಲ್ಲಿಗೆ? ಕಮಲಶೀಲಿಗ
ಅಲ್ಲಿ ಅಪರೂಪ ಹೋಗುದು, ಅಲ್ಲ ಈಚೆಗೆ.
ಹಕ್ಕಲಡಿಗ
ಹಾ, ಹೋಗುವ ಬರೀ ಹೇಗೆ?
ಹೇಗೆ?
ನಿಮಗೆ ಸಂಬಳ ಇದಕ್ಕೆ ಕೊಡುವುದಾ? ನಿಮ್ಮ ಮಾತಾಡುವುದ್ರ ಆಚೆ ಸ್ಥಳ ಉಂಟು, ಅಲ್ಲಿ ಮಾತಾಡಿ. ಇಲ್ಲಿ ಬಂದು ಮನೆ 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 ಹೇಳೋದು ನೀವು. ನಿಮಗೆ ಇವ್ರು ಹೇಳಿಕೊಟ್ರ ಹಾಗೆ ಮಾಡ್ಲಿಕ್ಕೆ?
ಏ
ಅಲ್ಲ, ಅವ್ರ ಕತೆ ಬಿಡು, ನೀವಿಬ್ರು ಹಾಗೆ ಮಾರಾಯ. ಅವನು ಮೂರು ವರ್ಷ ಆಯ್ತು, ನೀ ಈ ವರ್ಷ ಬಂದವ, ನನಗೆ ನೀನು ಕಲಿಸ್ತಾ ಇದ್ದೇನೆ ನೀನು. ಈ ವರ್ಷ ಬಂದವರೇ ಕಲಿಸೋದು ಮರ ನಮ್ಗೆ. ಮೊದ್ಲಿದ್ದವ್ರು ಯಾರೂ ಕಲಿಸ್ತೇ ಇಲ್ಲ, ಈಚೆಗೆ ಬಂದವರು ಕಲಿಸ್ತಾ ಇದ್ದಾರೆ.
ಅಲ್ಲ
ಹಾ, ಹಾಗೆ ಮಾಡ್ಬೇಡ, ನೀವು ಒಳ್ಳೆಯವನೇ. ಆದ್ರೆ ನೀ ಬಾರಿಸಿಲ್ಲಲ್ಲ ಕಡೆ ಬೆಳಗ್ಗೆ ಆಗೋದ್ರೊಳಗೆ ನಿನ್ನ ಎರಡೂ ಚಂಡೆ ಅರ್ಧೇ ಹೋಗ್ಲಿ, ನೀ ಬಿರ್ಸಿಟ್ಕೊ ಬಾರಿಸ್ಬೇಕು ನೀನು. ಹಾ ಹಾ, ಇಂಥ ಗ್ರಹಚಾರ ಮಾರ್ರೆ.
ಆ
ಇವನ ಅಪ್ಪ ನನಗೆ ಮೊದಲೇ ಬರ್ತದೆ ಒಂದು ಕಾಲದಲ್ಲಿ.
ಆ ಅಲ್ಲ
ಆಗ ಇವನ ಅಮ್ಮ ಇವನ ಅಪ್ಪ ಮದುವೆ ಆಗ್ಲಿಲ್ಲ.
ಆ
ಈಗ ಅವ್ರ ಮಗ ನನಗೆ ಬರ್ತಾ ಇದ್ದ. ಎಂತ ಕಾಲ ಬಂತು.
ಆ ಹ್ಮ್.